ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ashwinigowda ಬೇಕಂತಲೇ ದಿನಸಿ ತಪ್ಪಿಸಿದ್ಲ. ಹತ್ತು ಸೆಕೆಂಡ್ನಲ್ಲಿ ಕಿಚನ್ಗೆ ಹೋಗಬೇಕಾಗಿದ್ದ ಕಂಟೆಸ್ಟೆಂಟ್ಗಳ ಪೈಕಿ ಅಶ್ವಿನಿ ಲೇಟಾಗಿ ಬಂದಿದ್ದಕ್ಕೆ ಟಾಸ್ಕ್ ಸೋತ ಕಂಟೆಸ್ಟೆಂಟ್ಗಳಿಗೆ ಬಿಗ್ ಬಾಸ್ ದಿನಸಿ ಕೊಡೋದಿಲ್ಲ ಅಂತ ಹೇಳಿದ್ದಕ್ಕಾಗಿ ಗಿಲ್ಲಿ ಅಶ್ವಿನಿ ಮೇಲೆ ಕೆಂಡವಾದ್ರ. ನಿಮ್ಮಿಂದಲೇ ದಿನಸಿ ಹೋಯ್ತು ಎಂದ ಗಿಲ್ಲಿಗೆ ನಿನ್ನಿಂದಲೂ ಆಟ ಸೋತಿದೀವಿ, ದಿನಸಿ ಲಕ್ಸುರಿ ಹೋಗಿದ್ದು ಮರಿತೀಯ ಅಂತ ಕೇಳಿದ್ದಾಳೆ ashwinigowda. ನಾನ್ ಮಾಡಿದೆ ಅಂತ ನೀವು ಮಾಡಿದ್ರ? ದಿನಸಿ ನನ್ನೊಬ್ಬನಿಗೆ ಮಾತ್ರ ಮಿಸ್ ಆಗಿಲ್ಲ, ಮನೆ ಮಂದಿಗೆಲ್ಲ ದಿನಸಿ ಮಿಸ್ ಆಗಿದೆ, ಅದನ್ನ ಅರ್ಥ ಮಾಡ್ಕೊಳ್ಳಿ ಎಂದ ಗಿಲ್ಲಿ. ಗಿಲ್ಲಿ ಮಾತಿಗೆ ಕೆರಳಿದಂತಹ ashwinigowda, ನಾನು ಬೇಕಂತಲೇ ಲೇಟ್ ಆಗಿ ಬಂದೆ, ಬೇಕಂತಲೇ ದಿನಸಿನ ತಪ್ಪಿಸಿದೆ, ಏನ್ ಮಾಡ್ಕೋತೀಯಾ ಅಂತ ಕೇಳಿದ್ದಾಳೆ. ಗಿಲ್ಲಿ ಏನು ಮಾಡೋದಿಲ್ಲ, ನಾವು ನಿಮ್ಮನ್ನ ಬೇಗ ಮನೆಯಿಂದ ಹೊರ ಕಳಿಸ್ತೀವಿ ಅಂತಿದ್ದಾರೆ ವೀಕ್ಷಕ ಪ್ರಭುಗಳು. ಹಾಗೆ ಕಿಚ್ಚನ ಪಂಚಾಯಿತಿಯಲ್ಲೂ ಅಶ್ವಿನಿಗಿದೆ ಮಾರಿ ಹಬ್ಬ ಅಂತಿದ್ದಾರೆ. ಹಾಗಾದ್ರೆ ಬನ್ನಿ ಏನಾಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಪ್ರತಿ ವಾರದ ಆರಂಭದಲ್ಲಿ ದಿನಸಿ ಸಿಗುತ್ತೆ. ಹಾಗೆ ಆ ವಾರದ ವಾರದ ಕೊನೆಯಲ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಹೇಗೆ ಆಟ ಆಡಿದ್ರು ಅನ್ನೋದ್ರ ಮೇಲೆ ಅವ್ರಿಗೆ ಲಕ್ಸುರೀಸ್ಗಳು ಕೂಡ ಸಿಗ್ತಾ ಇರುತ್ತೆ. ಸೊ ವಾರದ ಆರಂಭದಲ್ಲಿ ತುಂಬಾ ಅಂದ್ರೆ ತುಂಬಾ ಮೂಲ ಸೌಕರ್ಯ ಅಂತಂದ್ರೆ ಮನೆಯಲ್ಲಿ ಅಡುಗೆ ಮಾಡಬೇಕು ಅಂತಂದ್ರೆ ದಿನಸಿ ಬೇಕೇ ಬೇಕು. ಸೊ ಈಗ ದಿನಸಿ ಕೊಡಬೇಕು ಅಂತಂದ್ರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಿಗೆ ಒಂದು ಚಟುವಟಿಕೆಯನ್ನ ಕೊಟ್ಟಿದ್ದಾರೆ. ಏನು ಅಂತಂತಂದ್ರೆ ನೋಡಿ, ಒಂದೊಂದು ಏರಿಯಾದಲ್ಲಿ ಇಷ್ಟಿಷ್ಟು ಸೆಕೆಂಡ್ ಅಂತಂದ್ರೆ ಈ ನಿಗದಿತ ಅವಧಿಯಲ್ಲಿ ಅವರು ಆ ಪ್ಲೇಸ್ ಅನ್ನ ರೀಚ್ ಮಾಡಬೇಕು. ಅಲ್ಲಿ ಹೋಗಿ ಬಿಗ್ ಬಾಸ್ ಹೇಳಿದಷ್ಟು ಸಮಯ ಡ್ಯಾನ್ಸ್ ಮಾಡಬೇಕು. ನಂತರ ಯಾವ ಒಂದು ಪ್ಲೇಸ್ಗೆ ಹೇಳ್ತಾರಲ್ಲ ಆ ಪ್ಲೇಸ್ಗೂ ಸಹಿತ ಅದೇ ಸಮಯದಲ್ಲಿ ಅಂತಂದ್ರೆ ಐದು ಸೆಕೆಂಡ್ ಹೇಳಿದ್ರೆ ಐದು ಸೆಕೆಂಡ್ ಅಲ್ಲಿ ಕ್ವಿಕ್ ಆಗಿ ಓಡ್ ಹೋಗ್ಬೇಕು. ಹಾಗೆ ಹತ್ತು ಸೆಕೆಂಡ್ ಹೇಳಿದ್ರೆ ಹತ್ತು ಸೆಕೆಂಡ್ ನಲ್ಲಿ ಕ್ವಿಕ್ ಆಗಿ ಓಡ್ ಹೋಗ್ತಾನೆ ಇರಬೇಕು. ಆ ರೀತಿಯಾಗಿ ಬಿಗ್ ಬಾಸ್ ಸಮಯವನ್ನ ನಿಗದಿ ಮಾಡ್ತಾ ಇರತ್ತೆ. ಸೊ ಅದರಂತೆ ಕಂಟೆಸ್ಟೆಂಟ್ಗಳು ಆಯಾ ಪ್ಲೇಸ್ ಅಲ್ಲಿ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರಬೇಕು. ಇದು ಬಿಗ್ ಬಾಸ್ ಕೊಟ್ಟಂತಹ ಚಟುವಟಿಕೆ. ಈ ಚಟುವಟಿಕೆಯಲ್ಲಿ ಒಬ್ರು ಕೂಡ ತಡವಾಗಿ ಬಂದ್ರೂ ಬೇಕಾದಂತಹ ದಿನಸಿ ಕೊಡೋದಿಲ್ಲ ಅಂತ ಹೇಳಿ ಇಲ್ಲಿ ಬಿಗ್ ಬಾಸ್ ಆರ್ಡರ್ ಮಾಡಿರ್ತಾರೆ. ಅದೇ ರೀತಿಯಾಗಿ ಆಟವನ್ನ ಕಂಪ್ಲೀಟ್ ಮಾಡೋಣ ಅಂತ ಹೇಳಿ ಎಲ್ರು ಆಟ ಆಡ್ತಿರ್ತಾರೆ. ಆದ್ರೆ ಕೊನೆಯ ಮೂಮೆಂಟ್ ನಲ್ಲಿ ಕಿಚನ್ಗೆ ಹತ್ತು ಸೆಕೆಂಡ್ ನಲ್ಲಿ ತೆರಳಬೇಕಾಗಿರುತ್ತೆ. ಆಗ ಎಲ್ಲರೂ ಓಡೋಡು ಹೋಗಿ ಕಿಚನ್ ಅಲ್ಲಿ ಹೋಗಿ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರೋ ಸಮಯದಲ್ಲಿ ಅಶ್ವಿನಿ ಮಾತ್ರ ಲೇಟಾಗಿ ಬಂದ್ಬಿಡ್ತಾರೆ. ಅವರು ಬೇಕಂತ ಬಂದ್ರ ಅಥವಾ ಅವ್ರಿಗೆ ಅಷ್ಟಾಗಿ ಓಡ್ ಹೋಗಕ್ಕ ಆಗದೇನೆ ಅವರು ಲೇಟಾಗಿ ಹೋದ್ರ ಗೊತ್ತಾಗ್ಲಿಲ್ಲ. ಅಂತಂದ್ರೆ ಇವಾಗ ಎಲ್ಲರ ಫಿಸಿಕ್ ಕೂಡ ಒಂದೇ ಆಗಿರೋದಿಲ್ಲ. ಅದರಲ್ಲಿ ಏಜ್ಡ್ ಪರ್ಸನ್ ಅಂತಂದ್ರೆ ಇಲ್ಲಿ ಅಶ್ವಿನಿ ಗೌಡನೇ. ಸೊ ಈಗ ಎಲ್ಲರೂ ನೋಡಿ ಏಜ್ ಅಲ್ಲಿ ಇರುವಂತವ್ರು ಒಂದ್ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದವ್ರಲ್ವಾ. ಸೊ ಸಮಯಕ್ಕೆ ತಕ್ಕಂತೆ ಅವರು ಓಡೋಡಿ ಹೋಗ್ತಾ ಇದ್ದಾರೆ. ಸೊ ಈಗ ಎಲ್ಲಾ ಪ್ಲೇಸ್ ಅಲ್ಲೂ ಕೂಡ ಓಡೋಡಿ ಹೋಗಿ ಡ್ಯಾನ್ಸ್ ಮಾಡಿದಾಳೆ ashwinigowda. ಈಗ ಕಿಚನ್ ಡಿಪಾರ್ಟ್ಮೆಂಟ್ಗೆ ಹತ್ತು ಸೆಕೆಂಡ್ ನಲ್ಲಿ ಓಡೋಡಿ ಬರಕ್ ಆಗದೆ ashwinigowda ಈ ಟಾಸ್ಕ್ ಅಲ್ಲಿ ಸೋತಿದ್ದಾಳೆ. ಸೊ ಹೀಗಾಗಿ ashwinigowdaಳಿಂದ ಮನೆ ಮಂದಿಗೆ ದಿನಸಿ ಕೊಡೋದಿಲ್ಲ ಅಂತ ಹೇಳಿ ಬಿಗ್ ಬಾಸ್ ಆರ್ಡರ್ ಮಾಡಿದೆ. ashwinigowdaಳಿಂದ ಮನೆಗೆ ದಿನಸಿ ತಪ್ಪೋಯ್ತು ಅಂತ ಅಂದಾಗ ಮನೆ ಮಂದಿ ಕೆಂಡವಾದ್ರು. ನಂತರ ಗಿಲ್ಲಿ ನಟ ನಿಮ್ಮಿಂದನೇ ಈಗ ದಿನಸಿ ತಪ್ಪೋಯ್ತು ನೋಡಿ, ಏನ್ ತಿನ್ನೋಣ ಏನ್ ಊಟ ಮಾಡೋಣ ಅಂತ ಹೇಳಿ ashwinigowda ಮೇಲೆ ರೇಗ್ತಾರೆ ಗಿಲ್ಲಿ ನಟ. ಆಗ ಕೆರಳಿರುವಂತಹ ashwinigowda ಏನ್ ಹೇಳ್ತಾಳಂತಂದ್ರೆ, ನಾನು ಬೇಕಂತಾನೆ ನಾನು ಲೇಟಾಗಿ ಬಂದೆ, ಬೇಕಂತಾನೆ ನಾನು ದಿನಸಿನ ತಪ್ಪಿಸಿದೆ, ಏನ್ ಮಾಡ್ಕೋತೀಯಾ ಅಂತ ಕೇಳ್ತಾಳೆ. ನೋಡಿ, ಇವ್ರು ಕೊಡುವಂತಹ ಸ್ಟೇಟ್ಮೆಂಟ್ ಏನಿದೆಯಲ್ಲ ಇದು ಬಹಳ ವಿವಾದಕ್ಕೆ ಕಾರಣ ಆಗ್ತಾನೆ ಇರುತ್ತೆ. ಸೊ ಇಲ್ಲಿವರೆಗೂ ಕೂಡ ಇವ್ರು ಆಟ ಆಡ್ಕೊಂಡು ಬಂದಿದ್ದೇ ಹೀಗೆ. ಇವರು ತಾವು ಏನಲ್ಲಿ ಮಿಸ್ಟೇಕ್ ಮಾಡಿರ್ತಾರೆ, ತಾವು ಏನ್ ತಪ್ಪು ಮಾಡ್ಕೊಂಡಿರ್ತಾರಲ್ಲ ಅದನ್ನ ಅಲ್ಲಿ ಸರಿಯಾಗಿ ಅವ್ರು ಹೇಳ್ಬಿಟ್ರೆ ಮನೆ ಮಂದಿ ಕ್ಷಮಿಸ್ತಾರೆ. ಹಾಗೆ ಬಿಗ್ ಬಾಸ್ಗೆ ಹೋಗಿ ಎಲ್ಲರೂ ಅಂತಂದ್ರೆ ಮನೆ ಮಂದಿ ಎಲ್ಲರೂ ಸೇರಿ ಕ್ಷಮೆ ಕೇಳಿ ಮತ್ತೊಂದು ಚಟುವಟಿಕೆಯನ್ನ ಕೊಡಿ, ನಮಗೆ ದಿನಸಿ ಬೇಕೇ ಬೇಕು ಅಂತ ಹೇಳಿ ಅವರು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ರೋ ಏನು ಎಲ್ಲರೂ ಒಮ್ಮತದಿಂದ. ಆದ್ರೆ ಏನ್ ಮಾಡ್ತೀರಾ, ಈ ashwinigowda ಕೊಡುವ ಆ ಒಂದು ಸ್ಟೇಟ್ಮೆಂಟ್ನಿಂದಾಗಿ ಮನೆ ಮಂದಿ ಎಲ್ರಿಗೂ ಕೂಡ ಕೋಪ ಬಂದಿದೆ. ಅದರಲ್ಲೂ ಗಿಲ್ಲಿ ನಟನಿಗಂತೂ ಇನ್ನಷ್ಟು ಕೋಪ ಬಂದಿದೆ. ಯಾಕೆ ಅಂತ ಕೇಳ್ತಾರ ಅವರು. ಆಗ ನೋಡು, ಈ ಹಿಂದೆಗೆಲ್ಲ ನಿನ್ನಿಂದನೂ ಕೂಡ ಆಟ ಮಿಸ್ ಆಗಿದ್ದಾವು, ಆಟದಲ್ಲಿ ಸೋತಿದ್ದೀವಿ, ದಿನಸಿ ಮಿಸ್ ಆಗಿದೆ, ಲಕ್ಸುರಿ ಸಿಗೋದು ಕೂಡ ತಪ್ಪೋಗಿದೆ, ಹೀಗೆ ಒಂದ ಎರಡ ತುಂಬಾ ಮಾಡಿದೀಯ ನೀನು, ನಾನು ಇದೊಂದರಲ್ಲಿ ನಾನು ಲೇಟಾಗಿ ಬಂದಿದ್ದಕ್ಕೆ, ನಾನು ಸೋತೋಗಿದ್ದಕ್ಕೆ ಎಷ್ಟು ಮಾತಾಡ್ತೀಯ ನೀನು ಅಂತ ಹೇಳಿ ashwinigowda ಗಿಲ್ಲಿ ನಟನಿಗೆ ತಿರುಗೇಟನ್ನ ಕೊಡ್ತಾರೆ. ನೋಡಿ, ನೀವು ನಾನು ಮಾಡ್ದಂಗೆ ನೀವು ಮಾಡಕ್ ಹೋಗ್ಬಿಡಿ, ನಾನು ಮಾಡ್ದಂಗೆ ನೀವು ಮಾಡ್ತಾ ಇದ್ದೀರಲ್ಲ, ಈಗ ನನ್ನ ಮೇಲಿರುವಂತಹ ದ್ವೇಷಕ್ಕೆ ನೀವು ನಾನು ಮಾಡ್ದಂಗೆ ಮಾಡ್ತೀನಿ ಅಂತ ಹೇಳಿ ನಿಂತ್ಕೊಂಡಿರೋ ಕಾರಣಕ್ಕಾಗಿ ಈಗ ದಿನಸಿ ತಪ್ಪಿದ್ದು ನನಗ್ ಮಾತ್ರ ಅಲ್ಲ, ನಿಮಗ್ ಮಾತ್ರ ಅಲ್ಲ, ಮನೆ ಮಂದಿಗೆ ದಿನಸಿ ಇಲ್ಲ, ಈಗ ಮನೆ ಮಂದಿಯ ಹೊಟ್ಟೆ ಜೊತೆ ಆಟ ಆಡ್ಬಿಟ್ರಲ್ಲ ಅಂತ ಹೇಳಿ ashwinigowdaಗೆ ಗಿಲ್ಲಿ ನಟ ಹೇಳ್ತಾರೆ. ಸೊ ಇಬ್ಬರ ನಡುವೆ ಒಂದಷ್ಟು ಕ್ಲಾಶಸ್ಗಳಾಗುತ್ತೆ, ಜಗಳ ವಾದ ವಿವಾದ ನಡೆದು ಹೋಗುತ್ತೆ ಈ ashwinigowda ಮತ್ತೆ ಆ ಗಿಲ್ಲಿ ನಟನ ಬಗ್ಗೆ. ಸೊ ಹಾ ಗಿಲ್ಲಿ ನಟನ ಮಧ್ಯೆ ಒಟ್ನಲ್ಲಿ ಗಿಲ್ಲಿ ನಟ ಸೋಫಾ ಮೇಲೆ ಕೂತಿರೋದನ್ನ ನೀವು ಗಮನಿಸಿರ್ಬೋದು. ತುಂಬಾ ಚಿಂತೆ ಮಾಡ್ತಾ ಇದ್ದಾರೆ ಅವರು. ಅಂತಂದ್ರೆ ಆಟನ ಸೋತು ಹೋಗ್ಬಿಟ್ವಿ, ಹಾಗೆ ದಿನಸಿ ಕೂಡ ಇಲ್ಲ, ಈಗೇನ್ ಊಟ ಮಾಡೋದು, ಏನ್ ಅಡಿಗೆ ಮಾಡೋದು ಅಂತ ಹೇಳಿ. ಅದರಲ್ಲೂ ನೀವು ಗಮನಿಸಿ, ಇಲ್ಲಿವರೆಗೂ ಸೀಸನ್ ಪೂರ್ತಿ ನೀವು ನೋಡಿರ್ಬೋದು, ಗಿಲ್ಲಿಗೆ ಹಶುವನ್ನ ತಡೆದುಕೊಳ್ಳಕ್ ಆಗೋದೇ ಇಲ್ಲ. ಅವ್ರಿಗೆ ಊಟ ಬೇಕು. ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಏನ್ ಅಡಿಗೆ ಮಾಡ್ತಾರಲ್ಲ ಅದರಲ್ಲಿ ಎಲ್ಲರಿಗೂ ಕೂಡ ಒಂದಿಷ್ಟು ಡಿವೈಡ್ ಅಂತ ಮಾಡ್ತಾರೆ. ಎರಡೆರಡು ಮೂರ್ ಮೂರ್ ಚಪಾತಿ ಅಂತಂದ್ರೆ ಎಲ್ಲರಿಗೂ ಕೂಡ ಮೂರ್ ಮೂರೇ ಚಪಾತಿ. ಆಮೇಲೆ ಒಂದು ಸ್ಪೂನ್ ರೈಸು ಅಂತಂದ್ರೆ ಎಲ್ಲರಿಗೂ ಒಂದ್ ಒಂದೊಂದೇ ಸ್ಪೂನ್ ರೈಸ್ ಆಗಿರೋ ಈ ರೀತಿಯಾಗಿ ಕರೆಕ್ಟಾಗಿಯೇ ಅವರು ಮೆಜರ್ಮೆಂಟ್ ಅಲ್ಲಿ ಊಟ ಮಾಡ್ತಾ ಇರೋದನ್ನ ನೋಡ್ತೀರಿ. ಆದ್ರೆ ಗಿಲ್ಲಿ ನಟ ಹೇಗಂತಂದ್ರೆ ತಂದು ಊಟ ಮಾಡ್ಕೊಂಡು ತನಗೆ ಸಾಕಾಗದೇ ಇರೋ ಕಾರಣಕ್ಕಾಗಿ ಇನ್ನೊಬ್ರ ಹತ್ರನೂ ಹೋಗಿ ಬೇಡಿ ಬೇಡಿ ತಿನ್ನೋದನ್ನು ಕೂಡ ನೀವು ನೋಡ್ತೀರಿ. ಹಲವು ಬಾರಿ ರಘು ಹತ್ರ ಕೇಳ್ತಾರೆ, rakshitha ಹತ್ರ ಕೇಳ್ತಾರೆ, ಕಾವ್ಯ ಹತ್ರ ಕೇಳ್ತಾರೆ, ಮತ್ತೆ ಮೊಟ್ಟೆ ಇದೆಲ್ಲವನ್ನು ಕೂಡ ಕದ್ದು ಕದ್ದು ತಿನ್ನೋದನ್ನು ನೋಡ್ತೀರಾ. ಸೊ ಈಗ ದಿನಸಿನೇ ಮಿಸ್ ಆಗ್ಬಿಟ್ಟಿದೆ ಅಲ್ಲಪ್ಪ, ಹೊಟ್ಟೆಗೇನೀಗ ಏನ್ ಊಟ ಮಾಡೋದು ಅಂತ ಹೇಳಿ ಚಿಂತೆ ಮಾಡ್ತಾ ಇರೋದನ್ನ ನೋಡ್ಬೋದು. ಎಸ್, ಗಿಲ್ಲಿಯಿಂದನೂ ಕೂಡ ಮನೆಯಲ್ಲಿ ಹಲವು ಆಟಗಳು ಸೋತಿವೆ, ಹಾಗೆ ದಿನಸಿ ಆಗ್ಲಿ ಲಕ್ಸುರಿ ಆಗ್ಲಿ ಎಲ್ಲವೂ ಕೂಡ ಹೋಗಿದೆ. ಆದ್ರೆ ಗಿಲ್ಲಿ ಎಂದೆಂದಿಗೂ ಕೂಡ ಮೊಂಡುವಾದವನ್ನ ಮಾಡಿಲ್ಲ. ಹೌದು, ನಾನು ಬೇಕಂತಾನೆ ಸೋತೆ, ಈಗೇನೀಗ ನಾನು ಬೇಕಂತಾನೆ ಲೇಟಾಗಿ ಬಂದೆ, ಏನೀಗ ಅಂತ ಏನು ಕೇಳಿಲ್ಲ. ಇನ್ನೊಂದು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಅಶ್ವಿನಿ ಗೌಡ ಅವಳ ಒಂದು ಫಿಸಿಕ್ನ ನಾವು ನೋಡ್ಕೊಂಡ್ರೆ ನೋಡಿ, ಎಲ್ಲರೂ ಕೂಡ ಮನೆಯಲ್ಲಿ ಒಂದು ವಯಸ್ಕರರಿದ್ದಾರೆ. ಅಂದ್ರೆ ಇಪ್ಪತ್ತೈದು, ಇಪ್ಪತ್ತು ವಯಸ್ಸು ಅಥವಾ ಮೂವತ್ತು ವಯಸ್ಸು ಅಥವಾ ಮೂವತ್ತೈದು ವಯಸ್ಸು ಈ ಗ್ಯಾಪ್ನಲ್ಲಿ ಇರುವಂತವ್ರು. ರಘು ಮತ್ತೆ ಇಲ್ಲಿ ಅಶ್ವಿನಿ ಗೌಡ ಇಬ್ರೇ ಫಾರ್ಟಿ ಫೈವ್ ಅರೌಂಡ್ ಏಜ್ ನವ್ರು ಇರುವಂತವ್ರು. ಇಲ್ಲಿ ರಘು ವಿಚಾರ ಅಂತಂದ್ರೆ ಹೀಸ್ ಅ ಜಿಮ್ ಬಾಡಿ ಅಲ್ವಾ, ಹಾಗಾಗಿ ಅವರು ಕ್ವಿಕ್ ಆಗಿ ಓಡ್ ಹೋಗ್ತಾರೆ, ಇದನ್ ಮಾಡ್ತಾರೆ. ಅವರು ಫಿಸಿಕಲಿ ಯಾವುದೇ ವಿಚಾರದಲ್ಲಿ ಕಾಂಪ್ರೋ ಆಗೋದಿಲ್ಲ, ಅವರು ಕ್ವಿಕ್ ಇದ್ದಾರೆ. ಆದ್ರೆ ಅದೇ ಅಶ್ವಿನಿ ಗೌಡ ವಿಚಾರಕ್ಕೆ ಅಂತ ಬಂದ್ರೆ ಅಶ್ವಿನಿ ಗೌಡ ಅವರು ಸ್ವಲ್ಪ ಏಜ್ಡ್ ತರ ಕಾಣೋ ಕಾರಣಕ್ಕಾಗಿ ಅವ್ರಿಗೆ ಕ್ವಿಕ್ ಆಗಿ ಓಡೋದಾಗ್ಲಿ, ಸ್ವಲ್ಪ ಅದನ್ನ ಬ್ಯಾಲೆನ್ಸ್ ಮಾಡೋದಾಗ್ಲಿ ಫಿಸಿಕಲಿ ಅಂತ ಬಂದಾಗ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಸೊ ಎಲ್ಲಾ ಪ್ಲೇಸಲ್ಲೂ ಕೂಡ ಅವರು ಅದೇನ್ ಸೆಕೆಂಡ್ಸ್ ಕೊಟ್ಟಿದಾರಲ್ಲ ಎಲ್ಲಾ ಕಡೆ ಹೋಗಿ ಹೋಗಿ ಡ್ಯಾನ್ಸ್ ಮಾಡಿದ್ದಾರೆ. ಅದೇ ಒಂದು ಸಮಯಕ್ಕೆ ಅದ್ ಅಷ್ಟೇ ಕ್ವಿಕ್ ಆಗಿ ಮತ್ತೆ ಕಿಚನ್ಗೆ ಅವ್ರಿಗೆ ಓಡಿ ಬರೋಕೆ ಸಮಯ ತೆಗೆದುಕೊಂಡಿದೆ. ಸೊ ಅದನ್ನ ಅವರು ಹೇಳ್ಬೋದಾಗಿತ್ತು, ನನಗೆ ಆಯಾಸ ಆಯಿತು, ಹಾಗಾಗಿ ನನಗೆ ಬೇಗ ಓಡಿ ಬರ್ಲಿಕ್ಕೆ ಆಗ್ಲಿಲ್ಲ ಅಂತ ಅಂದ್ಬಿಟ್ಟಿದ್ರೆ ಗಿಲ್ಲಿ ಅಶ್ವಿನಿ ಪರವಾಗಿ ನಿಂತ್ಕೊಳ್ತಿದ್ರು. ಮತ್ತೆ ಮನೆ ಮಂದಿ ಎಲ್ಲರೂ ಅಶ್ವಿನಿ ಪರವಾಗಿ ನಿಂತ್ಕೊಂಡು ಈ ರೀತಿ ಕಾರಣದಿಂದಾಗಿ ಅಶ್ವಿನಿಯವರಿಗೆ ಓಡಿ ಬರಕ್ಕಾಗಿಲ್ಲ ಅಂತ ಹೇಳಿ ಬಿಗ್ ಬಾಸ್ಗೆ ಕ್ಷಮೆ ಕೇಳಿ ಮತ್ತೆ ಅವರು ಏನಾದ್ರೂ ಚಟುವಟಿಕೆಯನ್ನ ಕೇಳಿ ದಿನಸಿನ ಕೇಳುವ ಸಾಧ್ಯತೆ ಇರುತ್ತೆ. ಆದ್ರೆ ಅಶ್ವಿನಿ ಗೌಡರು ಈ ರೀತಿಯಾಗಿ ಮೊಂಡುವಾದ ಮಾಡಿದ್ರೆ ಇದು ಕಿಚ್ಚನ ಪಂಚಾಯಿತಿಯ ಕಟಕಟೆವರೆಗೂ ಕೂಡ ಈ ಸುದ್ದಿ ತಲುಪುತ್ತೆ ಅನ್ನೋದನ್ನ ಅಶ್ವಿನಿ ಗೌಡ ಮರೆಯುವಂತಿಲ್ಲ. ಸೊ ಪ್ರತಿ ವಾರವೂ ಕೂಡ ಏನೇನ್ ಆಗಿರತ್ತೆ ಅನ್ನೋದನ್ನ ವಾರದ ಆರಂಭದಿಂದಲೂ ಕೂಡ ಏನೇನ್ ಕಿರುಕುಗಳು ನಡೆದಿರ್ತಾವಲ್ಲ ಬಿಗ್ ಬಾಸ್ ಮನೆಯಲ್ಲಿ, ಅದೆಲ್ಲವನ್ನು ಕೂಡ ಸೋಸಿ ಸುದೀಪ್ ಅವರು ಕಟಕಟೆಯಲ್ಲಿ ಮಾತಾಡ್ತಾ ಇರ್ತಾರೆ ಅವರನ್ನ ನಿಲ್ಲಿಸಿ. ಸೊ ಈಗ ಅಶ್ವಿನಿ ಗೌಡ ಅವರು ವಾರದ ಮೊದಲನೇ ದಿನವೇ ಒಂದು ಡ್ಯಾಮೇಜ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ, ವಿವಾದಕ್ಕೆ ಕಾರಣ ಆಗಿದ್ದಾರೆ. ಇದನ್ನ ಕಿಚ್ಚ ಅವರು ಯಾವ ರೀತಿಯಾಗಿ ಬಗೆಹರಿಸ್ತಾರೆ, ಏನ್ ಮಾತಾಡ್ತಾರೆ? ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ನಲ್ಲಿ ಅಂತಂದ್ರೆ ಅಭಿ ಮತ್ತೆ ಅಶ್ವಿನಿ ಗೌಡ ಇಬ್ರು ಕೂಡ ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಇರ್ತಾರೆ. ಆಗ ಮನೆ ಮಂದಿ ಇವ್ರಿಗೆ ಮಾತಾಡ್ಸಿ ಅವರು ಸಮಯವನ್ನ ಮರೆಯುವಂತೆ ಮಾಡ್ಬೇಕು. ಆ ಟಾಸ್ಕ್ ಅನ್ನ ಕೊಟ್ಟಿದ್ರಲ್ಲ, ಆಗ ಸೋತಿರುವಂತಹ ಅಶ್ವಿನಿ ಗೌಡ ಬೇಕು ಅಂತಲೇ ನಾನು ಸೋತ್ ಹೋಗ್ಬಿಟ್ಟೆ, ಇವರನ್ನ ಎಕ್ಸ್ಪೋಸ್ ಮಾಡಿದೆ, ಇವರು ಇವ್ರ ಮನಸ್ಸಿನಲ್ಲಿ ನನ್ನ ಬಗ್ಗೆ ಎಷ್ಟೆಲ್ಲ ಕೆಟ್ಟ ವಿಚಾರಗಳಿದೆಯಲ್ಲ, ಎಷ್ಟು ನನ್ನ ಬಗ್ಗೆ ಕೆಟ್ಟ ಅಭಿಪ್ರಾಯವನ್ನ ಹೊಂದಿದಾರಲ್ಲ ಅನ್ನೋದನ್ನ ನಾನು ತಿಳ್ಕೊಳ್ಬೇಕಾಗಿತ್ತು, ಹಾಗಾಗಿ ನಾನು ಸೋತ್ ಹೋಗ್ಬಿಟ್ಟೆ ಅಂತ ಹೇಳಿ ಅವತ್ತು ಕೂಡ ರಾಂಗ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಸೊ ಆಗ ಕಿಚ್ಚ ಸರಿಯಾಗಿ ಬೆವರಳಿಸಿದ್ರು. ಸೊ ಈ ಒಂದು ಟಾಸ್ಕ್ ಅಂತ ಕೊಟ್ಟಿರ್ತೀವಿ ನಾವು ನಿಮಗಾಗಿ, ಸೊ ನೀವು ಬೇಕಂತ ಸೋಲೋದಕ್ಕಾಗಿ ನಿಮ್ಗೆ ಈ ತರ ಕೊಡ್ತೀವ ನಾವು ಅಂತ ಹೇಳಿ ಸರಿಯಾಗಿ ಉಗ್ದಿದ್ರು ಅವತ್ತು. ಸೊ ಈಗಲೂ ಕೂಡ ಸೊ ಈ ವಾರವೂ ಕೂಡ ಅದೇ ರೀತಿಯಾಗಿಯೇ ಬಿಗ್ ಬಾಸ್ ಮನೆಯಲ್ಲಿ ಕೊಟ್ಟಂತಹ ಟಾಸ್ಕ್ ಅನ್ನ ಬೇಜವಾಬ್ದಾರಿಯಿಂದ ಅಶ್ವಿನಿ ಗೌಡ ನಾನು ಬೇಕಂತಲೇ ಸೋತೆ ಅಂತ ಹೇಳಿ ಹೇಳಿಕೆನ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಕಿಚ್ಚ ಯಾವ ರೀತಿಗೆ ಖಡಕ್ಕಾಗಿ ಉತ್ತರ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡೋಣ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.